ಬೋಲೋ ಭಾರತ್ ಮಾತಾ ಕಿ. Three seventy one article ಜೆಗೆ ಇದು ಆಗ ಕೊಡಲ್ಲ ನಾವು. ಮತ್ತೆ ಇದು ಏನ್ ದ್ವೇಷ ಅವ್ರು ತೋರಿಸ್ತಾ ಇದ್ದಾರೆ ನಮ್ಗೆ, ಇದು ವಿಷ ತರ ಕಾಣಿಸ್ತಾ ಇದೆ. ಮತ್ತೆ ನಾನು ಇನ್ನೊಂದ್ ಮಾತು ಹೇಳ್ಬೇಕಂತ ಇದ್ದೀನಿ, ಕಾವೇರಿ ನಮ್ಮ ತಾಯಿ ಅಂತ ನಾವು ಇನ್ನೂ ನಡ್ಕೋತಾ ಹೋಗ್ತೀವಿ, ಮುಂದೆನೂ ನಡ್ಕೊಂಡು ಹೋಗ್ತೀವಿ. ಬನ್ನಿ ನೀವು ರೈತರು ಕೇಳಿ ಗೊತ್ತಾಗುತ್ತೆ ಏನಾಗಿದೆ. ಒನ್ ಪರ್ಸೆಂಟ್ ಆದ್ರೂ ಜಾಬ್ಸ್ ಆಗಿದೆನಾ? ಮತ್ ಯಾರಿದು ಹಸಿರು ಕ್ರಾಂತಿ? ನಾಲ್ಕೈದು ಜನ ಸೇರ್ಬಿಟ್ಟು ಆರ್ಗನೈಸೇಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ನಿಮ್ಗೆ ಇಷ್ಟಾದ್ರೂ ಧೈರ್ಯ ಇದೆನಾ? ಬನ್ನಿ, ಎಲ್ಲಾ ರಿಸರ್ವೇಶನ್ಸ್ ಅನ್ನು ತೆಗೆದು ವಿಚಾರಿಸಿ. ನಮ್ ಕಲ್ಯಾಣ ಕರ್ನಾಟಕ ಏನಕ್ಕೆ ಎಲ್ಲಾ ರಿಸರ್ವೇಶನ್ಸ್ ಅನ್ನು ತೆಗೆಯಕ್ ನೋಡಿ ಅಲ್ವಾ? ಹಲೋ, ನಮಸ್ಕಾರ ಎಲ್ಲ ಬೀದರ್ ಜನತೆಗೆ. ಇವತ್ತು ಇಲ್ಲಿ ಬಂದಿದ್ದು ಕಾರಣ ಎಲ್ಲರಿಗೂ ಗೊತ್ತಾಗಿರ್ಬೇಕು, ಹೋರಾಟ ನಡೀತಾ ಇದೆ. ಬಟ್ ಒಂದ್ ವಿಷಯ ಏನಂದ್ರೆ ನಾಚಿಕೆ ಬರ್ತಾ ಇದೆ, ಇದು ಏನಕ್ಕೆ ನಡೀತಾ ಇದೆ ಅಂತ. ಕರ್ನಾಟಕ ಇಷ್ಟು ದಿನ ಒಂದ್ ಅನ್ಕೊಂಡ್ ನಡೀತಾ ಇದೀವಿ, ಮುಂದೂ ಒಂದ್ ಅನ್ಕೊಂಡ್ ನಡೀತಾ ಇದೀವಿ. ಬಟ್ ಕಲ್ಯಾಣ ಕರ್ನಾಟಕ ಏನೋ ಬೇರೆ ದೇಶದ ಬೇರೆ ದ್ವೇಷದಿಂದಾನೇ ನೋಡ್ತಾ ಇದ್ದಾರ ಅವ್ರು. ಯಾವ ಹಸಿರು ಕ್ರಾಂತಿ ಅದೇ ಅರ್ಥ ಆಗ್ತಾ ಇಲ್ಲ. ಏನೋ ಎರಡು ಭಾಗ ನಡ್ಸ್ತಾ ಮಾಡ್ದಂಗ್ ನಡ್ಸ್ತಾ ಇದ್ದಾರೆ. ಇದು ಆಗ ಕೊಡಲ್ಲ ನಾವು. ಮತ್ ಇದು ಏನ್ ದ್ವೇಷ ಅವ್ರು ತೋರಿಸ್ತಾ ಇದ್ದಾರೆ ನಮ್ಗೆ, ಇದು ವಿಷ ತರ ಕಾಣಿಸ್ತಾ ಇದೆ. ಮತ್ತೆ ನಾನು ಇನ್ನೊಂದ್ ಮಾತು ಹೇಳ್ಬೇಕಂತ ಇದ್ದೀನಿ, ಕಾವೇರಿ ನಮ್ಮ ತಾಯಿ ಅಂತ ನಾವು ಇನ್ನೂ ನಡ್ಕೋತಾ ಹೋಗ್ತೀವಿ, ಮುಂದೆನೂ ನಡ್ಸ್ಕೊಂಡು ಹೋಗ್ತೀವಿ. ಅಲ್ಲೂ ಒಂದ್ ಇಂಚು ನೀರ್ ಕಡಿಮೆ ಆದ್ರೆ ನಾವು ಇಲ್ಲಿ ಹೋರಾಟ ಆಡ್ತೀವಿ, ಕಲ್ಯಾಣ ಕರ್ನಾಟಕದಿಂದ ಬೀದರಿಂದ ಮೊದಲಾಗಿ ಹೋರಾಡ್ತೀವಿ. ಅದು ಅವ್ರಿಗೆ ಅಷ್ಟು ಅಭಿಪ್ರಾಯ ಇರ್ಬೇಕು. ಇಲ್ಲಿ ಕಾರಂಜ ಡ್ಯಾಮ್ ಇದೆ, ಇಲ್ಲಿ ಏನಾದ್ರೂ ಆದ್ರೆ ಅವ್ರು ಬರ್ತಾರ? ಅವ್ರ ಇದ್ರ ಬಗ್ಗೆ ಮಾಹಿತಿ ಆದ್ರೂ ಇದೆನಾ? ಇದು ಅವ್ರಿಗೆ ಇದು ಮಾತು ತಿಳಿಬೇಕು. ಮತ್ತೆ ಇನ್ನೊಂದ್ ಮಾತು, ತ್ರೀ ಸೆವೆಂಟಿ ಒನ್ ಜೆ, ಮೂರ್ನೂರ ಎಪ್ಪತ್ತೊಂದು ಜೆ ಅಲ್ಲಿ ಸೆಕ್ಷನ್ ಥರ್ಟೀನ್ತ್ ಪ್ಯಾರಾಗ್ರಾಫ್ ಅಲ್ಲಿ ನಮ್ಮ ರಾಜ್ಯಪಾಲರು ಮತ್ತೆ ನ್ಯಾಯಮೂರ್ತಿಯವರು ಅವರೆಲ್ಲ ವರದಿ ಕೊಟ್ಟು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಮಂಜೂರಿ ಸಿಕ್ಕಿದೆ. ಯಾರಾದ್ರೂ ಇವ್ರು ಮೂರ್ಖರಿದಾರ ಎಲ್ಲರೂ ನಮ್ಗೆ ಈ ತರ ಮಂಜೂರಿ ಕೊಡಕ್ಕೆ? ಏನ್ ಗೊತ್ತಾಗಲ್ವಾ ಯಾರಿಗೂ ಇದು ಹಿಂದುಳಿದಿದ್ ಪ್ರದೇಶ ಅಂತ? ನಮ್ದೆಲ್ಲ ರಾಜಧಾನಿ ಮೊದ್ಲಾಗ ಹೈದರಾಬಾದ್ ಇತ್ತು, ಅಲ್ಲಿಂದ ಮೈಸೂರು ಆಯ್ತು. ಎಷ್ಟೊಂದು ಪ್ರಾಮಿಸಸ್ ಗಳ ಮಾಡಿದ್ರು, ಏನೂ ಆಗಿಲ್ಲ. ಎಲ್ಲರಿಗೂ ಅನ್ಸ್ತಾ ಇರ್ಬೇಕು ಹತ್ತು ವರ್ಷದಿಂದ ಇಂಪ್ಲಿಮೆಂಟೇಶನ್ ಆಗಿದೆ, ಎಲ್ಲ ನಡೀತಾ ಇದೆ. ಬನ್ನಿ ನೀವು ರೈತರ್ ಕೇಳಿ ಗೊತ್ತಾಗುತ್ತೆ ಏನಾಗಿದೆ. ಒನ್ ಪರ್ಸೆಂಟ್ ಆದ್ರೂ ಜಾಬ್ಸ್ ಆಗಿದೆನಾ ನೀವು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಮತ್ ಯಾರಿದು ಹಸಿರು ಕ್ರಾಂತಿ? ನಾಲ್ಕೈದು ಜನ ಸೇರ್ಬಿಟ್ಟು ಆರ್ಗನೈಸೇಷನ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ನಿಮ್ಗೆ ಇಷ್ಟಾದ್ರೂ ಧೈರ್ಯ ಇದೆನಾ? ಬನ್ನಿ, ಎಲ್ಲಾ ರಿಸರ್ವೇಶನ್ಸ್ ಅನ್ನು ತೆಗೆದು ವಿಚಾರಿಸಿ. ನಮ್ ಕಲ್ಯಾಣ ಕರ್ನಾಟಕ ಏನಕ್ಕೆ ಎಲ್ಲಾ ರಿಸರ್ವೇಶನ್ಸ್ ಅನ್ನು ತೆಗೆಯಕ್ ನೋಡಿ ಅಲ್ವಾ? ಇದು ಒಂದೇ ಅನ್ಕೊಂಡ್ ಬಂದಿದ್ದೀರಾ. ಮತ್ತೆ ನಿಮ್ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ, ಇದು ನಾನು ಹೇಳ್ತಾ ಇರೋದು ಬರೇ ಆ ಕ್ರಾಂತಿಕಾರಿಗಳಿಗೆ ಮಾತ್ರ, ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಅನ್ಯಾಯ ಆಗ್ತಾ ಇದೆ ಆಗ್ತಾ ಇದೆ ಅಂತ ಇದ್ದಾರೆ. ನಮ್ ಏಳು ಜಿಲ್ಲೆಗೆ ಏನ್ ಅನ್ಯಾಯ ಆಗ್ತಾ ಇದೆ ಅದು ನೋಡಲ್ವಾ ನೀವೆಲ್ಲ?
ಇಲ್ಲಿ ಏನ್ ಇಂಪ್ಲಿಮೆಂಟೇಶನ್ ಆಗಿದೆ, ನಮ್ಮ ಹಕ್ಕು ಏನಾಗಿದೆ, ಅದ್ರ ಬಗ್ಗೆ ಎಲ್ಲ ನೋಡಿ. ಅದು ಅಂತೂ ಯಾರು ನೋಡ್ತಾನೂ ಇಲ್ಲ. ಇದ್ರ ಬಗ್ಗೆ ಇವತ್ತಿಷ್ಟು ಹೋರಾಟ ನಡೀತಾ ಇದೆ, ಎಲ್ಲರಿಗೆ ಗೊತ್ತಾಗುತ್ತೆ. ಮತ್ತೆ ಅವ್ರಿಗೆ ಅನ್ಸ್ತಾ ಇದೆ ಅಲ್ಲ, ಇಲ್ಲಿ ಏನಾದ್ರೂ ಅಭಿವೃದ್ಧಿ ಆಗಿದೆ ಅಂತ. ಅವ್ರ ಮೈಸೂರು, ಹಾಸನ, ತುಮಕೂರು ಎಲ್ಲ ಓಡಾಡ್ ಬಂದು ನಮ್ ಕಲ್ಯಾಣ ಕರ್ನಾಟಕಕ್ಕೆ ಬರ್ಲಿ, ಅವಾಗ ಗೊತ್ತಾಗುತ್ತೆ. ಇದು ಎಲ್ಲ ಮಾತನ್ನು ನಾವು ಹೇಳಿ ಇಲ್ಲಿ ಒಂದೇ ಒಂದ್ ಮಾತು ಲಾಸ್ಟ್ ಅಲ್ಲಿ ಹೇಳ್ಬೇಕಂತ ಇದ್ದೀನಿ. ನೀವು ನಮ್ಮ ಹಕ್ಕನ್ನು ಏನಾದ್ರೂ ಮುಟ್ಟಕ್ ಹೋದರೆ ನಾವು ಉಗ್ರ ಹೋರಾಟವನ್ನ ನಡೆಸ್ತೀವಿ. ಈ ಒಂದ್ ಮಾತು ಹೇಳಿ ನಾನು ನನ್ನ ಮಾತು ಮುಗಿಸ್ಬೇಕಂತ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಜೆಗೆ. ಧನ್ಯವಾದಗಳು.
ಯುವಕ Anshul Wali.